ನಮಸ್ಕಾರ, ಆ, ನಾನು ನಿರಂಜನ್, ಆ, ಎಣ್ಣೆಹೊಳೆ ಕೊಪ್ಪಲು ಗ್ರಾಮ. ನಮ್ಮ ಕಂಪನಿ ಅಂದ್ರೆ ಭಾರತದ ಏಕೈಕ ಕಂಪನಿ ನೆಟ್ಸರ್ಫ್ ಡೈರೆಕ್ಟ್ ಅಂತ.
ಭಾರತ ದೇಶದಲ್ಲಿ ಅನೇಕ ಪ್ರಾಡಕ್ಟ್ ಕಂಪನಿಗಳು ಮಾರುಕಟ್ಟೆ ಕ್ಷೇತ್ರದಲ್ಲಿ ಸಾಕಷ್ಟು ಹೆಸರುವಾಸಿಯಾಗಿದೆ. ಇದರಲ್ಲಿ ಪ್ರಮುಖವಾಗಿ ಪ್ರತಿಷ್ಠಿತ ಕಂಪನಿಯಾದ ನೆಟ್ ಸರ್ಫ್ ಕಂಪನಿ ಅಂದರೆ ನೆಟ್ ಸರ್ಫ್ ಡೈರೆಕ್ಟ್ ಸೇಲ್ಸ್ ಕಂಪನಿ ಸಾಕಷ್ಟು ಸೇವೆ ಸಲ್ಲಿಸಿ ವಿಶ್ವಾಸ ನಂಬಿಕೆಯೊಂದಿಗೆ ಸಾಕಷ್ಟು ಹೆಸರುವಾಸಿಯಾಗಿದೆ. ನೆಟ್ ಸರ್ಫ್ ಕಂಪನಿಯ ಸಂಸ್ಥಾಪಕರಾದ ಸುಜೀತ್ ಜೈನ್ ಹಾಗೂ ಸಂಜಯ್ ಮಲ್ಪಾನಿ ಬಿರ್ಲಾ ನೇತೃತ್ವದಲ್ಲಿ ನೆಟ್ ಸರ್ಫ್ ಕಂಪನಿಯು ಭಾರತ ದೇಶ ಸೇರಿದಂತೆ ವಿಶ್ವದ ಇಪ್ಪತ್ತ್ಮೂರು ರಾಷ್ಟ್ರಗಳಲ್ಲಿ ಹೆಸರುವಾಸಿಯಾಗಿ ಕಂಪನಿಯ ಪ್ರಾಡಕ್ಟ್ಗಳು ಮಾರುಕಟ್ಟೆಯಲ್ಲಿ ಲಭ್ಯವಿದೆ. ಕೃಷಿ ಕ್ಷೇತ್ರ, ಆರೋಗ್ಯ, ಪ್ರಾಣಿ ಪಕ್ಷಿ ಸಂಕುಲಗಳು, ಬ್ಯೂಟಿ ಹಾಗೂ ಪರ್ಸನಲ್ ಕೇರ್ ಸೇರಿದಂತೆ ವಿವಿಧ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ನೆಟ್ ಸರ್ಫ್ ಕಂಪನಿಯ ಉತ್ಪನ್ನಗಳು ಮಾರುಕಟ್ಟೆಯಲ್ಲಿ ಗ್ರಾಹಕರಿಗೆ ನೇರವಾಗಿ ಸಿಗಲಿದೆ. ಕರ್ನಾಟಕ ರಾಜ್ಯ ನೆಟ್ ಸರ್ಫ್ ಕಂಪನಿಯನ್ನು ಮುಖ್ಯಸ್ಥರಾದ ವಿನು ಹಾಗೂ ಲೋಲಾಕ್ಷಿ ನೇತೃತ್ವದಲ್ಲಿ ರಾಜ್ಯಾದ್ಯಂತ ಮುನ್ನಡೆಸುತ್ತಿದ್ದು, ಕಂಪನಿಯಲ್ಲಿ ಸ್ವಯಂ ಉದ್ಯೋಗ ಸೃಷ್ಟಿಸಿ ರಾಜ್ಯದ ಅನೇಕ ಯುವಕ ಯುವತಿಯರಿಗೆ ಅವಕಾಶ ಕಲ್ಪಿಸಿಕೊಟ್ಟಿದ್ದಾರೆ. ಕಂಪನಿಯ ಮುಖ್ಯಸ್ಥರಾದ ವಿನು ಹಾಗೂ ಲೋಲಾಕ್ಷಿ ನೇತೃತ್ವದಲ್ಲಿ ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕಿನ ಎಣ್ಣೆಹೊಳೆಕೊಪ್ಪಲು ಗ್ರಾಮದ ಯುವಕ ನಿರಂಜನ್ ಎಂಬುವರು ನೆಟ್ಸರ್ಫ್ ಕಂಪನಿಯಲ್ಲಿ ಪ್ರೈಮ್ ಡೈರೆಕ್ಟರ್ ಸೇಲ್ಸ್ ಆಫೀಸರ್ ಆಗಿ ಸೇವೆ ಸಲ್ಲಿಸುತ್ತಿದ್ದು, ಜೊತೆಗೆ ಇವರ ಮೂಲಕವೂ ಅನೇಕರಿಗೆ ಉದ್ಯೋಗ ಅವಕಾಶ ಕಲ್ಪಿಸಿಕೊಟ್ಟಿದ್ದಾರೆ. ನೆಟ್ ಸರ್ಫ್ ಪ್ರಾಡಕ್ಟ್ ಹಾಗೂ ಮಾರುಕಟ್ಟೆ ವ್ಯವಸ್ಥೆ ಬಗ್ಗೆ ಸ್ವತಃ ಕಂಪನಿಯ ಪ್ರೈಮ್ ಡೈರೆಕ್ಟರ್ ಸೇಲ್ಸ್ ಆಫೀಸರ್ ಆಗಿರುವ ನಿರಂಜನ್ ಅವರು ಸಂಪೂರ್ಣ ಮಾಹಿತಿ ವಿವರಿಸಿದ್ದಾರೆ.
ಈ ಒಂದು ಕಂಪನಿಯ ಮೂಲ ಉದ್ದೇಶ ಬಂದು ರಾಸಾಯನಿಕ ಮುಕ್ತವಾದಂಥ ಆಹಾರ ಪದಾರ್ಥಗಳು ಮತ್ತು ಸಾವಯವ ಕೃಷಿಗೆ ಸಂಬಂಧಪಟ್ಟಂತ ಎಲ್ಲಾ ತರಹದ ಗೊಬ್ಬರಗಳನ್ನ ಒದಗಿಸುವ ಒಂದು ಉದ್ದೇಶ ನಮ್ಮ ಕಂಪನಿ. ಈ ಒಂದು ಕಂಪನಿ ಸಾವಿರದ ಒಂಬೈ ಸಾವ್ ಎರಡು ಸಾವಿರದ ಇಸ್ವಿನಲ್ಲಿ ಪ್ರಾರಂಭ ಆಗಿ ಇವತ್ತಿಗೆ ಇಪ್ಪತ್ತೈದು ವರ್ಷಗಳು ತುಂಬಿದೆ. ಈ ಒಂದು ಕಂಪನಿಯ ಆ ಮ್ಯಾನೇಜಿಂಗ್ ಡೈರೆಕ್ಟರ್ ಆದಂತ ಸಂಜಯ್ ಮಲ್ತಾನಿ ಬಿರ್ಲಾ ಹಾಗೂ ಸುಜಿತ್ ಜೈನ್ ರವರು ಈ ಒಂದು ಕಂಪನಿಯನ್ನ ಭಾರತದಲ್ಲಿ ಆ, ಸ್ಥಾಪಿಸಿದ್ದಾರೆ. ಈ ಒಂದು ಕಂಪನಿಯ ಉದ್ದೇಶ ಏನು ಅಂತಂದ್ರೆ, ಇಡೀ ಭಾರತವನ್ನ ರಾಸಾಯನಿಕ ಮುಕ್ತವಾದಂತ ಕೃಷಿ ಮಾಡುವ ಮತ್ತು ಆಯುರ್ವೇದ ಪದಾರ್ಥಗಳನ್ನ ಜನಗಳಿಗೆ ಒಂದು ಒದಗಿಸುವ ಒಂದು ನಿಟ್ಟಿನಲ್ಲಿ ಈ ಒಂದು ಕಂಪನಿಯನ್ನ ಸ್ಥಾಪನೆ ಮಾಡಿದ್ದಾರೆ.
ನೆಟ್ಸರ್ಫ್ ಬಯೋಫಿಟ್ನ ಯೂಸ್ ಮಾಡಿ ಕಬ್ಬಿಗೆ ನಾವು ಕೊಡ್ತಾ ಇದ್ದೀವಿ. ನೋಡಿ, ಈಗ ಆಲ್ರೆಡಿ ಇದು ನಾಲ್ಕು ತಿಂಗಳು ಬೆಳೆ. ನಾಲ್ಕು ತಿಂಗಳಿಗೆ ಹತ್ತರಿಂದ ಹನ್ನೊಂದು ಗಿಣ್ಣು ಈಗ ಆಲ್ರೆಡಿ ಕಬ್ಬು ಬೆಳವಣಿಗೆಯನ್ನು ಬಂದಿದೆ. ನೋಡಿ, ಎಷ್ಟು ಹಸ್ರಾಗಿ ಮತ್ತು ಎಷ್ಟು ಚೆಂಡೆ ಹೊಡ್ಕೊಂಡು ಕಬ್ಬು ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ಇದು ನಾಲ್ಕು ತಿಂಗಳು ಕಬ್ಬು ಇಷ್ಟು ಗ್ರೌತ್ ಆಗಿದೆ.
ಈ ಕಂಪನಿಯ ಆ, ಧ್ಯೇಯ ಉದ್ದೇಶ ಏನು ಅಂತ ಅಂದ್ರೆ, ನಮ್ಮ ಭಾರತದಲ್ಲಿ ಯಾಕಂದ್ರೆ ಸಾವಿರದ ಒಂಬೈನೂರ ಅರವತ್ತರಲ್ಲಿ ಆ ಹಸಿರು ಕ್ರಾಂತಿ ಬಂದಾಗ ಏನು ಕೆಮಿಕಲ್ನ ಯೂಸ್ ಮಾಡಬೇಕು, ಈ ಒಂದು ಜನಸಂಖ್ಯೆ ತುಂಬಾ ಬೆಳವಣಿಗೆ ಆಗ್ತಾ ಇದೆ, ಆ ಬೆಳೆ ಆ ಒಂದು ಜನಸಂಖ್ಯೆಗೆ ಆಹಾರ ಪದಾರ್ಥವನ್ನ ಪೂರೈಸಕ್ಕಾಗೋದಿಲ್ಲ ಅಂತೇಳಿ ರಾಸಾಯನಿಕವನ್ನ ನಮ್ಮ ಭಾರತಕ್ಕೆ ತಂದ್ರು. ಆದ್ರೆ ಅವತ್ತು ಭಾರತಕ್ಕೆ ರಾಸಾಯನಿಕ ಪದಾರ್ಥಗಳನ್ನ ತಂದಾಗ ಒಂದು ಎಕರೆಗೆ ಇಷ್ಟು ಪ್ರಮಾಣದಲ್ಲಿ ಆ ರಾಸಾಯನಿಕ ಪದಾರ್ಥಗಳನ್ನ ಬಳಸ್ಬೇಕು ಅಂತ ಹೇಳಿದ್ರು. ಆದ್ರೆ ಇವತ್ತೇನಾಗಿದೆ ಅಂತ ಅಂದ್ರೆ ನಮ್ಮ ಭೂಮಿಗೆ ಅತಿ ಹೆಚ್ಚು ನಮ್ಮ ರೈತರು ರಾಸಾಯನಿಕವಾದಂತ ಪದಾರ್ಥಗಳನ್ನ ಬಳಸಿ ಇವತ್ತು ಭೂಮಿಯ ತನ್ನ ಫಲವತ್ತತೆಯನ್ನ ಕಳೆದುಕೊಳ್ಳೋ ಹಾಗೆ ಮಾಡಿದ್ದಾರೆ. ಜೊತೆಗೆ ಭೂಮಿಯ ಒಂದು ಫಲವತ್ತತೆ six point five P H ಇರುವಂತ ಒಂದು ಭೂಮಿ ಇವತ್ತು ಟೂ ಪಾಯಿಂಟ್ ಫೈವ್ ಫಲವತ್ತತೆಗೆ ಬಂದಿದೆ. ಆದ್ರೆ ನಮ್ಮ ಕಂಪನಿ ಇವತ್ತು ಹಿಂದೆ ಏನು ಸಾವಯವ ಕೃಷಿ ಮಾಡ್ತಿದ್ರು, ಆ ಒಂದು ಸಾವಯವ ಕೃಷಿಗೆ ಉತ್ತೇಜನ ನೀಡುವ ಒಂದು ಉದ್ದೇಶದಿಂದ ಅತಿ ಕಡಿಮೆ ದರದಲ್ಲಿ ಸಾವಯವ ಉತ್ಪನ್ನಗಳು ಮತ್ತು ಸಾವಯವ ಗೊಬ್ಬರಗಳನ್ನ ಇವತ್ತು ಮಾ ಡೈರೆಕ್ಟ್ ಆಗಿ ಕಂಪನಿಯಿಂದ ನೇರ ಗ್ರಾಹಕರಿಗೆ ಒದಗಿಸುವ ಒಂದು NETSURF ಡೈರೆಕ್ಟ್ ಅನ್ನೋ ಒಂದು ಕಂಪನಿಯನ್ನ ಸ್ಥಾಪಿಸಿ ಇವತ್ತು ರೈತರಿಗೆ ತುಂಬಾ ಕಮ್ಮಿ ಪ್ರಮಾಣದಲ್ಲಿ ಆ ಬೆಲೆಯಲ್ಲಿ ಇವತ್ತು ರೈತರಿಗೆ ಈ ಒಂದು ಪದಾರ್ಥಗಳನ್ನ ಒದಗಿಸ್ತಿದ್ದಾರೆ.
ಟೈಟಾನ್ ಫ್ಯಾಕ್ಟ್ರಿನಲ್ಲಿ ಡಾಕ್ಟರ್ ಆಗಿದ್ದಾರೆ. ಅವರು ತಮ್ಮ ತೋಟಕ್ಕೆ ನಮ್ಮ ನೆಟ್ ಸರ್ಫ್ ಕಂಪ್ನಿಯ ಬಯೋಫಿಟ್ ಆದಂಥ ಸೇತು, ಸ್ಟಿಮ್ರಿಚ್ ಮತ್ತು ಎನ್ ಪಿ ಕೆನ ಗಿಡಗಳಿಗೆ, ಅಡಿಕೆ ಗಿಡಗಳಿಗೆ ಬಿಡ್ತಾ ಇರ್ತಕ್ಕಂಥ ಕ್ಷಣ ಇದು. ನೋಡಿ, ಕಬ್ಬಿಗೆ ಇದು ಎರಡನೇ ಮೈ ನಾವು ಎನ್ ಪಿ ಕೆ ಬಯೋ ಫಿಟ್.
ಮೂರು ಲೀಟ್ರ್ ಹಾಕ್ಸಿದ್ದೀವಿ ಪ್ರತಿ ಗಿಡಕ್ಕೂ, ಪ್ರತಿ ಪ್ಲಾಂಟ್ಗೂ, ಅರೇಕಾ ಪ್ಲಾಂಟ್ಗೆ. ಸೊ ತೆಂಗಿಗೆ ಫೈವ್ ಲೀಟರ್ಸು ಫರ್ಟಿಲೈಸರು ನೆಟ್ಸರ್ಫ್ ಸಂಸ್ಥೆಯಿಂದ ಕೊಡ್ತಾರಂಥದ್ದು. ಸೊ ನಮ್ಮ ಹರ್ಷಸ್ ಅವರು ಇಲ್ಲೇ ಇದ್ದಾರೆ. ಅವರ ಎದುರುಗಡೆ ಉಸ್ತುವಾರಿ ತೊಗೊಂಡ್ಬಿಟ್ಟು ಹಾಕ್ಸ್ತವ್ರೆ.
ಆ, ನಮ್ಮ ಒಂದು ಕಂಪನಿಯ ಪದಾರ್ಥಗಳಲ್ಲಿ ಉತ್ತಮವಾದಂತ ಪದಾರ್ಥಗಳು ಅಂದ್ರೆ ಫಸ್ಟ್ ಕಂಪನಿಗೆ ಸ್ಟಾರ್ಟ್ ಮಾಡಿದಾಗ ಬಂದಂತ ಪದಾರ್ಥ ಒಂದು ಸ್ಟಿಮ್ ರಿಚ್. ಈ ಒಂದು ಸ್ಟಿಮ್ ರಿಚ್ ಏನು ಅಂತ ಅಂದ್ರೆ ಹದಿನಾರು ತರ ಮೈಕ್ರೋ ನ್ಯೂಟ್ರಿಯೆಂಟ್ಗಳನ್ನ ಹೊಂದಿದೆ. ಈ ಒಂದು ಭೂಮಿಗೆ ಅಥವಾ ಗಿಡಕ್ಕೆ ಇದನ್ನ ಸ್ಪ್ರೇ ಕೊಟ್ಟಾಗ ಭೂಮಿಯಲ್ಲಿ ತನ್ನ ತಾಯಿ ಬೇರು ಜೊತೆಗೆ ಮರಿ ಬೇರುಗಳ ಸಂಖ್ಯೆಯನ್ನ ಹೆಚ್ಚಿಗೆ ಮಾಡಿ, ಮತ್ತೆ ಫ್ಲವರಿಂಗ್ ಸ್ಟೇಜ್ ಅಲ್ಲಿ ಫ್ಲವರ್ನ ಉದುರೋದಂಗೆ ಮಾಡಿ, ಮತ್ತೆ ಕಾಯಿಗಳ ಬೆಳವಣಿಗೆ ಆಗ್ಬೋದು, ಶೈನಿಂಗ್ ಆಗ್ಬೋದು, ತುಂಬಾ ದೊಡ್ಡ ಮಟ್ಟದಲ್ಲಿ ಬರುವಂತ ಒಂದು ಈ ಒಂದು ಸ್ಟಿಮ್ ರಿಚ್ ಇದೆ. ಅದೇ ತರ ನಮ್ದು ಸೇತು ಅಂತ ಒಂದು ಪ್ರಾಡಕ್ಟ್ ಇದೆ. ಈ ಒಂದು ಸೇತು ಏನಪ್ಪಾ ಕೆಲಸ ಮಾಡ್ತದೆ ಅಂತ ಅಂದ್ರೆ, ಹಿಂದೆ ಯಾವ ತರ ತಿಪ್ಪೆ ಗೊಬ್ಬರನ ಹಣ್ಣಿ ತಿಪ್ಪೆ ಗೊಬ್ಬರ ಹೊಡೆದಾಗ ಗದ್ದೆ ಯಾವ ತರ ಫಲವತ್ತತೆ ಇರ್ತೋ ಅದೇ ತರ ಈ ಒಂದು ಸೇತು ಎರಡು ಟ್ರ್ಯಾಕ್ಟರ್ ತಿಪ್ಪೆ ಗೊಬ್ಬರದ ಕೆಲಸವನ್ನ ಈ ಒಂದು ಸೇತು ಮಾಡುತ್ತೆ. ಅದೇ ತರ ನಮ್ದು ಜಿಂಕ್ ಇದೆ, ಮತ್ತೆ ವ್ಯಾಮ್ ಇದೆ, ಮತ್ತೆ ಎನ್ ಪಿ ಕೆ. ಇವತ್ತು ರೈತರು ಏನ್ ಮಾಡ್ತಾ ಇದ್ದಾರೆ, ಯೂರಿಯಾ ಆಗ್ಬೋದು, ಇಪ್ಪತ್ತಿಪ್ಪತ್ತು ಆಗ್ಬೋದು, ಪೊಟಾಸ್ ಆಗ್ಬೋದು, ಹೇರಳವಾಗಿ ಬಳಸ್ತಿದ್ದಾರೆ. ಆದ್ರೆ ನಮ್ಮಲ್ಲಿ ಎನ್ ಪಿ ಕೆ ಬಂದು ಕೇವಲ ಕಮ್ಮಿ ಅಂದ್ರೆ ಒಂದು ಎರಡು ಮೂಟೆ ಮಾಡುವಂತ ಕೆಲಸನ ನಮ್ದು ಒಂದೇ ಲೀಟರ್ ಕೆಲಸ ಮಾಡುತ್ತೆ. ಇವತ್ತು ಉದಾಹರಣೆಗೆ ಒಂದು ಪೊಟಾಸು ಮಾರುಕಟ್ಟೆಯಲ್ಲಿ ಸಾವಿರದ ಆರ್ನೂರು ರೂಪಾಯಿ ಇದೆ, ಆದ್ರೆ ನಮ್ದು ಆರ್ನೂರು ರೂಪಾಯಿಗೆಲ್ಲ ರೈತರಿಗೆ ಸಿಗುತ್ತೆ. ಇದು ಈ ತರವಾದಂತ ನಮ್ದು ಸಾವಯವ ಉತ್ಪನ್ನಗಳು ಇವತ್ತು ಮಾರ್ಕೆಟಲ್ಲಿ ಇದೆ. ಅದ್ರ ಜೊತೆಗೆ ನಮ್ಮ ಒಂದು ಕಂಪನಿಯಲ್ಲಿ ಆ ಪೆಸ್ಟಿಸೈಡ್ ತರ ಕೆಲಸ ಮಾಡುವಂತ ಗ್ರೌತ್ ಪ್ರಮೋಟರ್ಗಳಾಗಿರ್ಬೋದು, ಅಥವಾ ಉಳುಕಾಗಿರ್ಬೋದು, ಅಥವಾ ಊಜಿಗಾಗಿರ್ಬೋದು, ಈ ತರ ಎನಿ ಒಂದು ಕ್ರಾಪ್ಗೆ ನಮ್ಮಲ್ಲಿ ಉತ್ತಮವಾದಂತ ಒಂದು ಸಾವಯವ ಉತ್ಪನ್ನಗಳು ನಮ್ಮಲ್ಲಿ ದೊರೆಯುತ್ತವೆ. ಅಲ್ಲದೆ ನಮ್ಮಲ್ಲಿ ಆಯುರ್ವೇದ ಉತ್ಪನ್ನಗಳಲ್ಲಿ ಆ, ದಿನನಿತ್ಯ ಬಳಸುವಂತ, ಬೆಳಗ್ಗೆಯಿಂದ ಸಂಜೆ ಬಳಸುವಂತ ನಮ್ಮ ಕಂಪನಿಯ ಪೇಸ್ಟ್ ಆಗ್ಬೋದು, ಸೋಪ್ಗಳಾಗ್ಬೋದು, ಮತ್ತೆ ಪಾತ್ರೆ ತೊಳೆಯಕ್ಕಾಗ್ಬೋದು, ಬಟ್ಟೆ ತೊಳೆಯಕ್ಕಾಗ್ಬೋದು, ನೆಲ ತೊಳೆಯಕ್ಕಾಗ್ಬೋದು. ಇದೇ ತರ ಹೆಲ್ತ್ ಕೇರ್ಗೆ ಸಂಬಂಧಪಟ್ಟಂಗೆ ಶುಗರು, ಬಿ ಪಿ, ಮಂಡಿ ನೋವು, ಥೈರಾಯ್ಡ್ ಈ ತರ ಅನೇಕ ಕಾಯಿಲೆಗಳಿಗೆ ನಮ್ಮಲ್ಲಿ ಆಯುರ್ವೇದ ಉತ್ಪನ್ನಗಳು ಆ, ನಮ್ಮಲ್ಲಿ ದೊರೆಯುತ್ತದೆ. ಅದರ ಜೊತೆಗೆ ಅನಿಮಲ್ಸ್ ಅಂದ್ರೆ ಆ, ಪ್ರಾಣಿಗಳಿಗೆ ಸಂಬಂಧಿಸಿದಂತೆ ಹಾಲ್ನ ಫ್ಯಾಟ್ನ ಹೆಚ್ಚಿಗೆ ಮಾಡೋದಕ್ಕೆ, ಮತ್ತೆ ಕ್ಯಾಲ್ಸಿಯಂ ಕೊರತೆ ಆದಾಗ ಹಸುಗಳು ಯಾವ ತರ ಆ, ಮೇವು ಮೆಲ್ಕಾಕೋದಿಲ್ಲ ಅದಕ್ಕೆ, ಜೊತೆಗೆ ನಮ್ಮಲ್ಲಿ ಶಾಂಪೂಸ್ ಇದೆ. ಈ ತರ ಇನ್ನೂ ಹಲವಾರು ಪದಾರ್ಥಗಳು ನಮ್ಮ ಕಂಪ್ನಿಯಲ್ಲಿ ರಾಸಾಯನಿಕ ಮುಕ್ತವಾಗಿ ಮತ್ತೆ ಆಯುರ್ವೇದ ರೂಪದಲ್ಲಿ ನಮ್ಮ ಕಂಪನಿಯಲ್ಲಿ ಪದಾರ್ಥಗಳು ಸುಮಾರು ನೂರ ಐವತ್ತಕ್ಕೂ ಪದಾರ್ಥಗಳಿದೆ. ಇದೇ ತರ ಕಾಸ್ಮೆಟಿಕ್ಸ್ ಅಲ್ಲೂ ಸಹ ನಮ್ಮಲ್ಲಿ ಪದಾರ್ಥಗಳಿದೆ. ಕಾಸ್ಮೆಟಿಕ್ಸ್ ಅಲ್ಲಿ ಬಂದು ಲಿಪ್ಸ್ಟಿಕ್ ಆಗ್ಬೋದು, ಐಲೈನರ್ ಆಗ್ಬೋದು, ಕಾಜಲ್ ಆಗ್ಬೋದು, ಮತ್ತೆ ಬಿ ಬಿ ಕ್ರೀಮ್ ಆಗ್ಬೋದು, ಡೇ ಕ್ರೀಮ್ ಆಗ್ಬೋದು, ನೈಟ್ ಕ್ರೀಮ್ ಆಗ್ಬೋದು. ಅದೇ ತರ ಮಕ್ಕಳಿಗೆ ಸಂಬಂಧಪಟ್ಟಂತ ಪ್ರೋಟೀನ್ ಪೌಡರ್ ಆಗ್ಬೋದು. ಈ ಪ್ರೋಟೀನ್ ಪೌಡರ್ ಬಗ್ಗೆ ನಾನು ಹೇಳಕ್ ಇಷ್ಟಪಡ್ತೀನಿ. ಆ, ಏನಕ್ಕಂತ ಅಂದ್ರೆ ಈ ಒಂದು ಪ್ರೋಟೀನ್ ಪೌಡರ್ ಇವತ್ತು ಮಕ್ಳು ಏನಾಗ್ತಾ ಇದೆ ಅಂತ ಅಂದ್ರೆ ಆ ಅಂಗಡಿಗಳಲ್ಲಿ ಕುರ್ಕುರೆ, ಈ ತರ ಬಿಸ್ಕೆಟ್ಸು, ಚಾಕ್ಲೇಟು ತಿಂದು ಇವತ್ತು ಮಕ್ಕಳು ತಮ್ಮ ಪ- ಪೌಷ್ಟಿಕತೆಯನ್ನ ಕಳ್ಕೊಳ್ತಿದ್ದಾರೆ. ಅಪೌಷ್ಟಿಕತೆಯಿಂದ ಇವತ್ತು ಭಾರತ ಸರ್ಕಾರ ಅಂಗನವಾಡಿಗಳಲ್ಲಿ ತುಂಬಾ ದೊಡ್ಡ ಮಟ್ಟದಲ್ಲಿ ಮಕ್ಕಳ ಪೌಷ್ಟಿಕತೆ ಬಗ್ಗೆ ತುಂಬಾನೇ ಕೇರ್ ತಗೊಳ್ತಾ ಇದೆ. ಆದ್ರೆ ಏನಾಗ್ತಾ ಇದೆ ಅಂದ್ರೆ ಮಕ್ಕಳು ಇವತ್ತು ತಿಂತಾ ಇರ್ತಕ್ಕಂಥ ಫುಡ್ಡು ಆ ಮಕ್ಕಳಿಗೆ ಪೌಷ್ಟಿಕ ಸಿಗ್ತಾ ಇಲ್ಲ. ನಮ್ಮಲ್ಲಿ ಕಿಡ್ಸ್ ಕೇರ್ ಅಂತ ಒಂದು ಪ್ರಾಡಕ್ಟ್ ಇದೆ. ಈ ಪ್ರಾಡಕ್ಟ್ ಇಪ್ಪತ್ತಾರು ತರ ಗಿಡಮೂಲಿಕೆಗಳಿಂದ ಮಾಡಿರ್ತಕ್ಕಂಥ ಪ್ರಾಡಕ್ಟ್ ಆಗಿದ್ದು, ಮಕ್ಕಳು ತನ್ನ ಯಾವ್ಯಾವ ಸ್ಟೇಜ್ಗೆ ಯಾವ್ಯಾವ ತರದಲ್ಲಿ ಬೆಳವಣಿಗೆ ಆಗ್ಬೇಕು, ಮತ್ತೆ ಮಕ್ಕಳಿಗೆ ಬ್ರೈನ್ ಯಾವ ತರ ಶಾರ್ಪ್ ಆಗ್ಬೇಕು, ಮೂಳೆ ಗಟ್ಟಿಯಾಗೋದಿಕ್ಕೆ ಈ ತರದಾದಂತ ಒಂದು ಕಿಡ್ಸ್ ಪ್ರೋಟೀನ್ ಪೌಡರ್ ನಮ್ಮಲ್ಲಿ ಅವೈಲೇಬಲ್ ಇದೆ. ಆ, ಮ- ಸಾರ್ವಜನಿಕರು ಈ ಒಂದು ಉಪಯೋಗನ ಪಡ್ಕೋಬೇಕು ಅಂತ ನಾನು ಕೇಳ್ಕೊಳ್ತೀನಿ.